ಯದ್ಭಾಸಾ ಭಾಸತೆ ವಿಶ್ವಂ ಯತ್ ಸುಖೇನ ನಮೋದತೆ ನಮಸ್ತಸ್ಮೈ ಗುಣಾತೀತ ವಿಭವಾಯ ಪರಾತ್ಮನೆ. ಎನ್ನ ಗುರುವರ್ಯನಾದಂಥ ಅಡವೇಶ ನಿರುಪಾಧೀಶ್ವರರಲ್ಲಿ ಅನಂತ ದಂಡವತ್ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ನಮಗನಿಸ್ತದ, ಏನು ಅನ್ನಿಸ್ತದ, ಈ ಇಂಥ ಒಂದು ಸಮಾರಂಭದಲ್ಲಿ ನೀವು ಕರೆಸಿದ್ದಕ್ಕೆ ಈ ಕಾರ್ಯಕ್ರಮವನ್ನು ನೋಡಿ ನಮಗೆ ಭಾಳ ಸಂತೋಷ ಅನ್ನಿಸ್ತದೆ. ಯಾಕೆ ಈ ಒಂದು ಸಂಘ ಸಂಸ್ಥೆಗಳನ್ನು ಕಟ್ಟಬೇಕು, ಯಾಕೆ ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತಂದ್ರೆ, ನಾವು ಒಬ್ಬರನ್ನೊಬ್ಬರು ನೋಡಿರುವುದಿಲ್ಲ, ಬರೇ ಮಾತಾಡಿರ್ತೀವಿ. ಇಂಥ ಒಂದು ಸಂಘದಿಂದ ಏನಾಗ್ತದಂತಂದ್ರೆ ಶಕ್ತಿ ಬರ್ತದೆ. ಸಂಘವನ್ನು ಯಾರು ಕಟ್ತಾರಲ್ಲ ಅದಕ್ಕೊಂದು ಶಕ್ತಿ ಬರ್ತದೆ. ಅದು ಹೆಂಗೆ ಬರ್ತದ? ಯಾಕಂದರೆ ಒಬ್ಬ ಮನುಷ್ಯ ನಿಮಗೆ ಎರಡು ಕೈ ಕೊಟ್ಟಿದ್ದಾನೆ. ಒಂದು ಕೈಯಿಂದ ಚಪ್ಪಾಳೆ ಬಡ್ರಿ ಅಂದ್ರೆ ಬಡ್ಲಿಕ್ಕೆ ಆಗೋದಿಲ್ಲ. ಅದೇ ಎರಡು ಕೈಯಿಂದ ಚಪ್ಪಾಳೆ ಬಡೀರಿ ಅಂದರೆ ನೀವು ಆರಾಮಾಗಿ ಬಡಿತೀರಿ. ಅದ್ರಂಗೆ ಸಂಘಕ್ಕೆ ಏನು ಬೇಕಂತ, ಸಂಘ ಅಂತಂದರೆ ಎರಡು ಕೈ ಇದ್ದಂಗೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾವು ನೆನಪಿಸ್ಕೊಳ್ಬೇಕು. ಸಿದ್ದಣ್ಣವ್ರು ಹೇಳಿದರು, ಏನು ಹೇಳಿದರು? ನೀವೆಲ್ಲರೂ ಕೂಡಿ ನನ್ನನ್ನು, ನೀವು ನನಗೆ ಏನೇ ಕಾರ್ಯಕ್ರಮ ಮಾಡಿರಿ, ನಾನು ನಿಮಗೆ ಬೆನ್ನೆಲುಬಾಗಿ ನಿಂದಿರ್ತೀನಿ ಅಂತ ಹೇಳಿದರು. ಯಾಕಂದರೆ ಅವರಲ್ಲಿ ಅಂಥ ಒಂದು ಶಕ್ತಿ ಇದೆ. ಯಾಕಂದರೆ ಬಡತನದಿಂದ ಹುಟ್ಟಿ ಬಡತನದಿಂದ ಮೇಲ್ ಬಂದವರು. ಅದಕ್ಕಾಗಿ ಅಂಥವರನ್ನು ನೀವು ಗುರುತಿಸ್ಕೊಂಡು, ಪತ್ರಿಕಾ ಮಾಧ್ಯಮದವರು ಅಂಥ ಒಬ್ಬ ಕೆಲಸಗಾರನನ್ನು, ಬಡವರನ್ನು ಗುರುತಿಸ್ಕೊಂಡು ನೀವು ಕೆಲಸವನ್ನು ಮಾಡಬೇಕು. ಅಂದಾಗ ಮಾತ್ರ ನಿಮ್ಮ ಪತ್ರಿಕಾ ಮಾಧ್ಯಮಕ್ಕೆ ಒಂದು ದೊಡ್ಡ ಕೊಡುಗೆ ಮತ್ತು ಶಕ್ತಿ ಬರುತ್ತೆ ಅನ್ನೋದಕ್ಕೆ ಯಾವುದೇ ಸಂಶಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಬೇಕಾಗ್ತಾ ಇದೆ. ಅದಕ್ಕಾಗಿ ಒಬ್ಬ ಸುಭಾಷಿತಗಾರ ಒಂದು ಮಾತನ್ನು ಹೇಳ್ತಾನೆ, ಮನುಷ್ಯ ಹಾರುವುದನ್ನು ಕಲಿತ, ಮನುಷ್ಯ ಈಜುವುದನ್ನು ಕಲಿತ, ಆದರೆ ಮನುಷ್ಯ ಮಾನವೀಯ ಗುಣಗಳನ್ನು ಬೆಳೆಸಿಕೊಳ್ಳೋದು ಕಲಿಲ್ಲ. ಅದರಂತೆ ಇವತ್ತಿನ ದಿವಸ ನಾವು ಮಾಧ್ಯಮದವರು ಇರಲಿಲ್ಲ ಅಂದರೆ ಇವತ್ತಿನ ದಿವಸ ಏನೆಲ್ಲ ಆಗಿ ಹೋಗ್ತಾಯಿತ್ತು. ಒಂದು ಸರ್ಕಾರ ಇರ್ಬೋದು, ಒಂದು ಇಲಾಖೆ ಇರ್ಬೋದು, ಒಂದು ಸಂಸ್ಥೆ ಇರ್ಬೋದು, ಇನ್ನು ಅನೇಕ ಸಂಘ ಸಂಸ್ಥೆಗಳಿದ್ದಾವೆ. ಅವುಗಳೆಲ್ಲದಕ್ಕೂ ನಿಮ್ಮ, ಯಾಕಂದರೆ ಪತ್ರಿಕೆ ಅನ್ನುವಂಥದ್ದು ಬಹಳ ಅರ್ಥವಾದಂಥ ಒಂದು ಸಂಗತಿ ಅದು. ಆ ವಾರ್ತೆಯ ಮೂಲಕ ನಾಡಿನ ಮೂಲೆ ಮೂಲೆಗಳಿಂದ ಎಲ್ಲರಿಗೂ ವಿಷಯಗಳು ಗೊತ್ತಾಗ್ತಾ ಇದ್ದಾವೆ. ಇವತ್ತು ಗೋವಾದಲ್ಲಿ ಏನು ನಡೀತಾ ಇದೆ, ದೆಹಲಿಯಲ್ಲಿ ಏನು ನಡೀತಾ ಇದೆ, ಬೆಂಗಳೂರಲ್ಲಿ ಏನು ನಡೀತಾ ಇದೆ, ಗುಜರಾತ್ನಲ್ಲಿ ಏನು ನಡೀತಾ ಇದೆ, ಅಮೇರಿಕಾದಲ್ಲಿ ಏನು ನಡೀತಾ ಇದೆ, ಎಲ್ಲವನ್ನು ನೀವು ಏನು ಮಾಡ್ತೀರಿ ಅಂತಂದ್ರೆ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಹಂಚಿಕೊಂಡು ನಮ್ಮ ದೇಶಕ್ಕೆ ಆಗುವ ಅನುವಾ ಅನಾಹುತಗಳನ್ನು, ನಮ್ಮ ದೇಶಕ್ಕೆ ಆಗುವ ಅನುಕೂಲಗಳನ್ನು ಎಲ್ಲವನ್ನು ತೋರಿಸುವಂಥವ್ರು ಯಾರಾದರೂ ಇದ್ದರೆ ಅದು ಪತ್ರಿಕಾ ಮಾಧ್ಯಮ ವರ್ಗದವರು, ಟಿ ವಿ ಮಾಧ್ಯಮದವರು ಅನ್ನುವಂಥದ್ದನ್ನು ನಾವು ಯಾರೂ ಮರಿಬಾರ್ದು. ಅದಕ್ಕಾಗಿ ಪತ್ರಿಕೆ ಮಾಧ್ಯಮದವರು ಏನು ಮಾಡಬೇಕು ಅಂತಂದ್ರೆ ಒಂದು ನಿಷ್ಠೆಯಿಂದ, ನಿಶ್ಚಲ ಮನಸ್ಸಿನಿಂದ ಆ ಒಂದು ಕಾರ್ಯದಲ್ಲಿ ನೀವು ನಡ್ಕೊಂಡು ಬಂದಿರಿ ಅಂತಂದ್ರೆ ನಿಮಗೆ ಆ ಪತ್ರಿಕೆ ಮಾಧ್ಯಮ ಆ ಒಂದು ಬಲ ನಿಮ್ಮಲ್ಲಿ ಹೆಚ್ಚಿನ ಶಕ್ತಿಯನ್ನು ನೀಡ್ತದೆ. ನಮ್ಮ ದೇಶದಲ್ಲಿ ಪ್ರಪ್ರಥಮವಾಗಿ ಒಬ್ಬ ಸೈನಿಕ, ಆನಂತರ ಒಬ್ಬ ರೈತ, ಆನಂತರ ಯಾರು ಅಂತಂದ್ರೆ ನಿಮ್ಮಂಥ ಒಬ್ಬ ಪತ್ರಿಕಾ ಮಾಧ್ಯಮದವರು ಅನ್ನುವಂಥದ್ದನ್ನು ನಾವು ಯಾರೂ ಮರಿಬಾರ್ದು. ಯಾಕಂದರೆ ನೀವಿದ್ದಾಗ, ಅವರಿದ್ದಾಗ ನಾವಿಲ್ಲಿಷ್ಟೆಲ್ಲ ಕುಂತು ನಾವೊಂದು ಕಾರ್ಯಕ್ರಮ ಮಾಡಲಿಕ್ಕೆ ಸಾಧ್ಯ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಂಥ ಒಂದು ವಿಶ್ವ ದಾಖಲೆ ಮಟ್ಟದಲ್ಲಿ ಇನ್ನಷ್ಟು ಜನ ಸೇರಿಕೊಂಡು ಒಳ್ಳೆಯ ಒಂದು ಕಾರ್ಯಕ್ರಮವನ್ನು ನೀವು ನಡೆಸ್ರಿ. ಇದಕ್ಕೆ ಸದ್ಗುರುವಿನ ಆಶೀರ್ವಾದ ಸದಾ ಇರ್ತದೆ. ಅದೇ ರೀತಿ ಎಲ್ಲ ಪತ್ರಿಕಾ ಮಾಧ್ಯಮದವರು ಒಳ್ಳೆಯ ಪತ್ರಿಕೆಗಳನ್ನು, ಅದರಲ್ಲಿ ಬರುವಂಥ ವಿಷಯಗಳನ್ನು, ಒಳ್ಳೆಯ ಒಳ್ಳೆಯದನ್ನು ಯಾವ ರೀತಿ ಜನರಿಗೆ ಮುಟ್ಟಬೇಕು ಅಂದ್ರೆ ಅವರಿಗೆ ಮನಸ್ಸಿಗೆ ನಾಟುವಂಥ ಒಂದು ಪತ್ರಿಕೆಯಾಗಿ ಹೊಮ್ಮಬೇಕು. ಅದರಲ್ಲಿ ನಮ್ಮ ಹಿಂದಿನ ಕಾಲದ ಇತಿಹಾಸವನ್ನು, ಈಗಿನ ಇತಿಹಾಸವನ್ನು, ನಡೆಯುತ್ತಿರುವ ಪರಂಪರೆಗಳನ್ನು, ಅನೇಕ ನಮ್ಮ ರಾಜ್ಯ, ನಮ್ಮ ದೇಶ ಯಾವ ರೀತಿ ಮುನ್ನಡಿಬೇಕನ್ನೋದಕ್ಕೆ ಅದಕ್ಕೆಲ್ಲ ನೀವು ದಾರಿದೀಪವಾಗಿ ತೋರಿಸಿದಂಥವ್ರಾದ್ರಿ ಅಂತಂತಂದ್ರೆ ನೀವಿಲ್ಲಿ ಮಾಡುವಂಥ ಇಂಥ ಒಂದು ಕಾರ್ಯಕ್ರಮ ಸಂಘವನ್ನು, ಇಂಥ ಒಂದು ಕಾರ್ಯಕ್ರಮಕ್ಕೆ ಏನು ಬರ್ತದೆ ಅಂತಂದರೆ ಒಳ್ಳೆಯ ಶಕ್ತಿ ಬರ್ತದೆ. ಅದೇ ರೀತಿ ಎಲ್ಲರೂ ಒಬ್ಬರನ್ನೊಬ್ಬರು ಅರಿತುಕೊಂಡು ಪತ್ರಿಕಾ ಮಾಧ್ಯಮದವರು ಅಂತಂದ್ರೆ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಅನ್ನುವಂಥ ಒಂದು ಬಳಗದಿಂದ ಕೂಡಿದಾಗ ಮಾತ್ರ ಈ ಒಂದು ಪತ್ರಿಕಾ ಮಾಧ್ಯಮಕ್ಕೆ ಒಂದು ಶಕ್ತಿ ಬರ್ತದೆ ಅನ್ನುವಂಥ ಮಾತನ್ನು ಹೇಳಿ ಈ ಕಾರ್ಯಕ್ರಮಕ್ಕೆ ವಿರಾಮ ಕೊಡ್ತಾ ಇದ್ವಿ. ಶಿವಂಬುಯ.